ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯುಗಗಳ ಪ್ರೇಮ ಧಾರಾವಾಹಿಯ ಮೂವತ್ನಾಲ್ಕನೇ ಸಂಚಿಕೆ, ಜನುಮಾಂತರದ ಕತೆ. ನೂರು ವರುಷಗಳ ಹಿಂದಿನ ಘಟನೆ. ಹಚ್ಚ ಹಸುರಿನಿಂದ ಕೂಡಿದ್ದ ಸುಂದರವಾದ ಊರು ತ್ರಿಶೂಲಾಪುರ. ಎಲ್ಲರ ಕಣ್ಣು ಕುಕ್ಕುವಂತಹ ಸೌಂದರ್ಯ ಹೊಂದಿತ್ತು. ಸುತ್ತಲೂ ಬೆಟ್ಟ ಗುಡ್ಡಗಳು, ನದಿ ತೊರೆ ಹಳ್ಳ ಕೊಳ್ಳಗಳು, ಹತ್ತಿರತ್ತಿರದಲ್ಲೇ ನಿರ್ಮಿಸಿದ್ದ ಸುಂದರ ಮನೆಗಳು, ಭವ್ಯವಾದ ಅರಮನೆ. ಅಲ್ಲಿನ ಪ್ರತಿಯೊಬ್ಬರೂ ಮತ್ತೊಬ್ಬರ ಬಗ್ಗೆ ಕಾಳಜಿ ವಹಿಸುವವರೇ. ಪ್ರೀತಿ, ವಿಶ್ವಾಸ, ಸ್ನೇಹ, ನಂಬಿಕೆ ಎಲ್ಲವೂ ಅಲ್ಲಿನ ಜನರ ರಕ್ತದಲ್ಲೇ ತುಂಬಿತ್ತು. ಅಂತೆಯೇ ಯುದ್ಧ ಎಂದು ಬಂದರೆ ಪ್ರತಿಯೊಂದು ಮನೆಯವರು ಕೂಡ ಯುದ್ಧಕ್ಕೆ ಸಿದ್ಧರಾಗುತ್ತಿದ್ದರು. ಆ ಪ್ರಾಂತ್ಯವನ್ನು ಸಾವಿರಾರು ವರುಷಗಳಿಂದ ಆಳುತ್ತಿದ್ದದ್ದು ಒಡೆಯರ್ ಮನೆತನ. ಅವರ ಭವ್ಯ ಅರಮನೆಯಲ್ಲಾಗಲಿ ಅಥವಾ ಊರಿನಲ್ಲೇ ಆಗಲಿ ಯಾರೂ ಮೇಲಿಲ್ಲ ಕೀಳಿಲ್ಲ, ಎಲ್ಲರೂ ಸರಿಸಮಾನರೇ. ಹೆಣ್ಣು ಗಂಡೆಂಬ ಭೇದಭಾವವಿರಲಿಲ್ಲ. ಬಡವ ಶ್ರೀಮಂತ ಎನ್ನುವ ಭೇದಭಾವವೂ ಇರಲಿಲ್ಲ. ಕಷ್ಟ ಎಂದು ಬಂದವರಿಗೆ ಎಂದೂ ಬೇಸರ ಮಾಡುತ್ತಿರಲಿಲ್ಲ. ಕೈತುಂಬ ಕೊಟ್ಟು ಕಳುಹಿಸುತ್ತಿದ್ದರು. ಅದು ಹಣವಾದರೂ ಸರಿ, ದವಸ ಧಾನ್ಯವಾದರೂ ಸರಿ, ನೀಡಿ ಖುಷಿಪಡುತ್ತಿದ್ದ ಮನೆತನವದು. ಎಷ್ಟು ಜನ ಆಪ್ತರನ್ನು ಒಳಗೊಂಡಿದ್ದರೋ ಅಷ್ಟೇ ಜನ ಶತ್ರುಗಳೂ ಇದ್ದರು. ತ್ರಿಶೂಲಾಪುರವನ್ನು ಆಕ್ರಮಣ ಮಾಡಿಕೊಳ್ಳಲು ತುಂಬ ಜನ ಹೊಂಚು ಹಾಕಿ ಕಾಯುತ್ತಿದ್ದರು. ಆದರೂ ತಮ್ಮ ಊರನ್ನು ಕಾಪಾಡುವುದಕ್ಕೆ ಭದ್ರವಾದ ಸೇನಾ ಸೈನ್ಯವನ್ನು ತಯಾರು ಮಾಡಿದ್ದರು ಆ ಊರಿನ ರಾಜ ಶ್ರೀ ರಾಜೇಂದ್ರ ಒಡೆಯರ್. ಶಾಂತ ಸ್ವಭಾವದವರು, ಸಹಾಯ ಮಾಡುವುದರಲ್ಲಿ ಎತ್ತಿದ ಕೈ. ಎಂದು ಯಾರನ್ನೂ ನೋಯಿಸಿದವರಲ್ಲ, ನೊಂದು ಬಂದವರಿಗೆ ನ್ಯಾಯ ಕೊಡದೆ ಬಿಟ್ಟವರಲ್ಲ. ಅವರ ಪತ್ನಿ ಕೌಶಲ್ಯಾದೇವಿ ಎಲ್ಲರಿಗೂ ತಾಯಿಯ ಸ್ಥಾನದಲ್ಲಿದ್ದರು. ಎಲ್ಲರನ್ನೂ ಪ್ರೀತಿಸುವ, ಗೌರವಿಸುವ ಗುಣ ಅವರದ್ದು. ಇವರ ಮಗ ಶ್ರೀ ವಸಿಷ್ಠರಾಜ ಒಡೆಯರ್, ನಮ್ಮ ವಂಶ್. ರಾಜೇಂದ್ರ ಅವರ ತಂಗಿ ರಾಜೇಶ್ವರಿ, ಕೌಶಲ್ಯಾರ ಅಣ್ಣ ಜ್ಞಾನದೇವ ಇಬ್ಬರೂ ಪ್ರೇಮಿಸಿದ್ದುದರಿಂದ ರಾಜೇಶ್ವರಿ ಹಾಗೂ ಜ್ಞಾನದೇವರ ವಿವಾಹವಾಗಿತ್ತು. ಇವರ ಮಗಳು ಸಿಂಧೂರ, ಅದೇ ನಮ್ಮ ಅಕ್ಷರ. ವಸಿಷ್ಠ ಹಾಗೂ ಸಿಂಧೂರಾಗೆ ವಿವಾಹವಾಗಬೇಕೆಂಬುದು ಅವರಿಬ್ಬರು ಹುಟ್ಟಿದಾಗಲೇ ನಿಶ್ಚಯವಾಗಿತ್ತು. ಆ ಅರಮನೆಯಲ್ಲಿ ಸಂತೋಷ ಯಾವಾಗಲೂ ತುಂಬಿ ತುಳುಕುತ್ತಿತ್ತು. ಆದರೆ ಒಂದು ಬಾರಿ ಜ್ಞಾನದೇವ ಯುದ್ಧಕ್ಕೆಂದು ಹೋದವರು ಮರಳಿ ಬಂದದ್ದು ಶವವಾಗಿ. ಅದಾದ ನಂತರ ರಾಜೇಶ್ವರಿ ಹಾಗೂ ಸಿಂಧೂರ ರಾಜೇಂದ್ರರ ಮನೆಯಲ್ಲೇ ಉಳಿದರು. ಸಿಂಧೂರ ಹಾಗೂ ವಸಿಷ್ಠ ಒಟ್ಟಿಗೆ ಬೆಳೆದರೂ ಕೂಡ ಇವರಿಬ್ಬರ ಆಲೋಚನೆಗಳು ವಿಭಿನ್ನವಾಗಿದ್ದವು. ಈವಾಗ ಹೇಗಿದ್ದಾರೋ ಹಾಗೆ.
ವಸಿಷ್ಠ ಕೂಡ ತನ್ನ ತಂದೆಯಂತೆಯೇ ಸೌಮ್ಯ ಸ್ವಭಾವದವನು. ಆದರೆ ಕೋಪ ಬಂದರೆ ಅವನ ಮುಂದೆ ನಿಲ್ಲುವ ಧೈರ್ಯ ಯಾರೂ ಮಾಡುತ್ತಿರಲಿಲ್ಲ. ಎಷ್ಟು ಒಳ್ಳೆಯವನೋ ಅಷ್ಟೇ ಕೆಟ್ಟವನು ಕೂಡ. ಸಿಂಧೂರ ತುಂಬ ಅಹಂಕಾರಿ. ತಾನೊಬ್ಬಳೇ ಸೌಂದರ್ಯವತಿಯೆಂದು ಮೆರೆದಾಡುತ್ತಿದ್ದಳು. ಅರಮನೆಯ ಕೆಲಸದವರಿಗೆ ಗೌರವ ಕೊಡುತ್ತಿರಲಿಲ್ಲ. ಎಲ್ಲರಿಗೂ ಅವಮಾನಿಸುತ್ತಿದ್ದಳು. ಜೊತೆಗೆ ಊರಿನವರಿಗೂ ಅವಮಾನ ಆಗುವ ರೀತಿ ಮಾತನಾಡುತ್ತಿದ್ದಳು, ನಡೆದುಕೊಳ್ಳುತ್ತಿದ್ದಳು. ವಸಿಷ್ಠನಿಗೆ ಇದೆಲ್ಲ ಇಷ್ಟ ಆಗುತ್ತಿರಲಿಲ್ಲ. ಎಷ್ಟೋ ಬಾರಿ ಮುಂದೆಯಿಂದಾನೇ ಹೇಳಿದ್ದ. ಆದರೂ ಸಿಂಧೂರ ಸರಿ ಹೋಗಿರಲಿಲ್ಲ. ಮನೆಯಲ್ಲಿ ಹೇಳಿದಾಗ ಇನ್ನೂ ಚಿಕ್ಕವಳು, ಮುಂದೆ ಸರಿ ಹೋಗುವಳು ಎಂದೇ ಹೇಳುತ್ತಿದ್ದರು. ವಸಿಷ್ಠ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಪಡೆದು ಶಸ್ತ್ರ ವಿದ್ಯೆಯಲ್ಲೂ ನಿಪುಣನಾಗಿದ್ದ. ಎಷ್ಟೇ ಜನ ಶತ್ರುಗಳು ಬಂದರೂ ಅವರನ್ನ ಕ್ಷಣಾರ್ಧದಲ್ಲೇ ಬಡಿದು ನೆಲಕ್ಕೆ ಉರುಳಿಸುವಷ್ಟು ಶಕ್ತಿಶಾಲಿಯಾಗಿದ್ದ. ಅಂದು ಅವನು ತನ್ನೆಲ್ಲ ವಿದ್ಯಾಭ್ಯಾಸ ಮುಗಿಸಿ ಅರಮನೆಗೆ ತೆಳ ತೆರಳಿದ್ದ. ಅರಮನೆಯಲ್ಲಿ ಹಬ್ಬವೇ ಆಗಿತ್ತು. ಆ ಅರಮನೆಯ ಮುಂದಿನ ರಾಜ ಸಕಲ ಕಲಾ ವಲ್ಲಭನಾಗಿ ಹಿಂದಿರುಗಿದ್ದು ಒಡೆಯರ್ ಕುಟುಂಬಕ್ಕೆ ಸಂತೋಷದ ವಿಷಯವೇ. ಇಡೀ ಊರಿಗೆ ಊರೇ ತಮ್ಮ ಮುಂದಿನ ರಾಜನ ಆಗಮನಕ್ಕಾಗಿ ಊರನ್ನು ಜಾತ್ರೆಯಂತೆ ಸಿಂಗರಿಸಿದ್ದರು. ಎಲ್ಲವನ್ನೂ ಕಂಡ ವಸಿಷ್ಠನಿಗೆ ಆನಂದವಾಗಿತ್ತು. ರಥವೇರಿ ಬಂದವನನ್ನು ಅದ್ಧೂರಿಯಾಗಿ ಸ್ವಾಗತಿಸಿದ್ದರು. ರಥವನ್ನಿಳಿದು ತನ್ನ ತಂದೆ ತಾಯಿಯ ಬಳಿ ಓಡಿ ಬಂದು ಆಶೀರ್ವಾದ ಪಡೆದ ವಸಿಷ್ಠ. ನೂರು ಕಾಲ ಸುಖವಾಗಿ ಬಾಳು ಪುತ್ರ ಎಂದು ಇಬ್ಬರೂ ಆಶೀರ್ವದಿಸಿದ್ದರು. ಆದರೆ ಮನದಲ್ಲಿ ನೋವು ತುಂಬಿತ್ತು. ಆ ಗರ್ಭಿಣಿ ಹೆಂಗಸು ನೀಡಿದ ಶಾಪ ಜೊತೆಗೆ ವಸಿಷ್ಠನ ಜಾತಕ ತೋರಿಸಿದಾಗ ಪುರೋಹಿತರೊಬ್ಬರು ಹೇಳಿದ ಮಾತು ಇಬ್ಬರನ್ನು ಚಿಂತೆಗೀಡು ಮಾಡಿತ್ತು. ಭರ್ಜರಿ ಭೋಜನವೂ ಏರ್ಪಟ್ಟಿತ್ತು. ವಸಿಷ್ಠನ ಜೊತೆಗೆ ಊರಿನವರೆಲ್ಲರಿಗೂ ಭೋಜನವನ್ನು ಏರ್ಪಡಿಸಿದ್ದರು ರಾಜೇಂದ್ರ ಒಡೆಯರ್. ಭೋಜನದ ಸುವಾಸನೆ ಎಷ್ಟಿತ್ತೆಂದರೆ ಹಸಿವಾಗದವರು ಅನ್ನವನ್ನು ಹುಡುಕುತ್ತಾ ಹೋಗುವ ರೀತಿಯಲ್ಲಿತ್ತು. ಭೋಜನದ ಸಮಯವಾಗಿದ್ದುದರಿಂದ ಜೊತೆಗೆ ಭೋಜನ ಇನ್ನೂ ತಯಾರಾಗಿರದ ಕಾರಣ ಊಟವನ್ನು ಇನ್ನೂ ಬಡಿಸಿರಲಿಲ್ಲ. ಅಬ್ಬಾ, ಅದೇನು ಸುವಾಸನೆ! ತಂದು ಬೇಗ ಬಡಿಸಬೇಕು ತಾನೆ, ಅದನ್ನು ಬಿಟ್ಟು ಈ ರೀತಿ ಕಾಯಿಸುವುದೇತಕ್ಕೆ? ನನಗಂತೂ ಹಸಿವು ತಾಳಲಾಗುತ್ತಿಲ್ಲ. ನಾನೇ ಪಾಕಶಾಲೆಗೆ ಹೋಗಿ ಅಡುಗೆಯವರು ಏನೆಲ್ಲ ಮಾಡಿರುವರೋ ನೋಡಿ ಸ್ವಲ್ಪ ತಿಂದು ಬರುವೆ. ಇನ್ನು ನಾನೀಗೆ ಕೂತಿದ್ದರೆ ನನ್ನೊಳಗಿರುವ ಬಕಾಸುರ ಎಲ್ಲರ ಮೇಲೆ ದಾಳಿ ಮಾಡಿದರೂ ಮಾಡುವ ಎಂದ ವಸಿಷ್ಠ ಅಡುಗೆ ಕೋಣೆಯತ್ತ ನಡೆದ. ಪಾಕಶಾಲೆ ತುಂಬ ವಿಸ್ತಾರವಾಗಿತ್ತು, ಜೊತೆಗೆ ಅಚ್ಚುಕಟ್ಟಾಗಿತ್ತು. ಪಾಕಶಾಲೆಯನ್ನು ಅರಸುತ್ತಾ ಬಂದ ವಸಿಷ್ಠ.
ಯಾನಿ, ಇನ್ನೂ ಭೋಜನ ತಯಾರಾಗಿಲ್ಲವೇ? ರಾಜಕುಮಾರರು ಅದಾಗಲೇ ಅರಮನೆಗೆ ಬಂದಿದ್ದಾರೆ. ಭೋಜನಕ್ಕಾಗಿ ಕಾಯುತ್ತಿರಬಹುದು. ಇನ್ನೂ ತಡ ಮಾಡಿದರೆ ಮಹಾರಾಜರು ನಮ್ಮ ಮೇಲೆ ಕೋಪಗೊಳ್ಳುತ್ತಾರೆ. ಆದಷ್ಟು ಬೇಗ ಎಲ್ಲವನ್ನೂ ಸಿದ್ಧಗೊಳಿಸಿ ಊಟದ ಕೋಣೆಗೆ ತಂದಿಡು ಎಂದರು ಅಡುಗೆ ಭಟ್ಟ ಶರಣಪ್ಪ. ಆದಷ್ಟು ಬೇಗ ಎಲ್ಲವನ್ನೂ ಸಿದ್ಧಗೊಳಿಸಿ ಊಟದ ಕೋಣೆಗೆ ತಂದಿಡು ಎಂದರು ಅಡುಗೆಯವರು ಶರಣಪ್ಪ. ಪಿತಾಶ್ರೀ, ಭೋಜನ ತಯಾರಾಗಿದೆ. ನಾನು ದೇವಿಗೊಂದು ದೀಪ ಇಟ್ಟು ಅವರ ಬಳಿ ಪ್ರಾರ್ಥಿಸಿ ಬರುವೆ. ನಾವು ಮಾಡಿದ ಭೋಜನವನ್ನು ಊರಿನವರೆಲ್ಲ ತಿನ್ನುತ್ತಾರೆ. ಯಾರಿಗೂ ಯಾವುದೇ ತೊಂದರೆಯಾಗಬಾರದು ಎಂದು ದೇವರ ಬಳಿ ಬೇಡಿಕೆ ಇಟ್ಟು ಬರುವೆ ಎನ್ನುತ್ತಾ ದೇವಯಾನಿ ಪಾಕಶಾಲೆಯಿಂದ ಹೊರ ಹೋಗುವುದಕ್ಕೂ ಅತ್ತ ಕಡೆಯಿಂದ ವಸಿಷ್ಠ ಒಳಗೆ ಬರುವುದು ಒಂದೇ ಸಮಯ. ಅವಳು ಅವನನ್ನು ನೋಡದೆ ಅವನಿಗೆ ತಾಗಿ ಕೆಳಕ್ಕೆ ಬೀಳುತ್ತಿದ್ದಳು. ಅವಳ ನಡುಬಳಸಿ ಹಿಡಿದಿದ್ದ ವಸಿಷ್ಠ. ವಸಿಷ್ಠ ದೇವಯಾನಿಯ ಅಂದರೆ ವಂಶ್ ಪುಣ್ಯರ ಮೊದಲ ಭೇಟಿ ಅಡುಗೆ ಕೋಣೆಯಲ್ಲೇ ಆಗಿತ್ತು. ಹಾಲಿನ ಬಣ್ಣದ ಮುಖವದು, ನೀಳ ಹುಬ್ಬುಗಳ ಮಧ್ಯೆ ಕುಂಕುಮದ ಬಿಂದಿ. ಆ ಎರಡು ಕಣ್ಣುಗಳಿಗೆ ಮನಸೋತಿದ್ದ ವಸಿಷ್ಠ. ಕಂಡ ಕೂಡಲೇ ಅವಳು ತನ್ನವಳೇನೋ ಅನ್ನುವ ಭಾವ ಮೂಡಿತ್ತು ಅವನಿಗೆ. ಕಟ್ಟುಮಸ್ತಾದ ದೇಹ, ಆಗ ತಾನೇ ಚಿಗುರಿದ್ದ ಮೀಸೆ, ಅವಳನ್ನು ಕಂಡಾಗ ತುಟಿಯಲ್ಲೊಂದು ಮೂಡಿದ್ದ ಸಣ್ಣ ನಗು ಅವಳಿಗೂ ಅವನು ತನ್ನವನೇನೋ ಅನ್ನುವ ಭಾವ ಮೂಡುವಂತೆ ಮಾಡಿತ್ತು. ರಾಜಕುಮಾರರೇ ಎನ್ನುವ ಶರಣಪ್ಪನ ಧ್ವನಿ ಇಬ್ಬರನ್ನೂ ಎಚ್ಚರಿಸಿತ್ತು. ಇಬ್ಬರೂ ಶರಣಪ್ಪನನ್ನು ನೋಡಿದರು. ಯಾನಿ, ರಾಜಕುಮಾರರು ಬರುತ್ತಿದ್ದರೂ ಕಾಣಿಸಲಿಲ್ಲವೇ? ಕೋಪದಿಂದ ಕೇಳಿದರು ಶರಣಪ್ಪ. ಶರಣಪ್ಪ ವಸಿಷ್ಠ ಹುಟ್ಟಿದಾಗಲಿಂದಲೂ ಅದೇ ಅರಮನೆಯಲ್ಲಿ ಅಡುಗೆ ಮಾಡುತ್ತಿದ್ದವರು. ಅವರ ಪರಿಚಯ ವಸಿಷ್ಠನಿಗೆ ಚೆನ್ನಾಗಿಯೇ ಇತ್ತು. ಆದರೆ ದೇವಯಾನಿಯ ಪರಿಚಯ ವಸಿಷ್ಠನಿಗೆ ಇರಲಿಲ್ಲ. ಪರವಾಗಿಲ್ಲ ಶರಣಪ್ಪ, ಅವರು ನೋಡಿರಲಿಲ್ಲವೇನೋ. ನನಗೆ ಹಸಿವು ತುಂಬ ಜಾಸ್ತಿ ಇತ್ತು. ಅದಕ್ಕಾಗಿ ನಾನೂ ನೋಡದೆ ಬಂದೆ. ನಾನೂ ಅವರು ಬರುವುದನ್ನು ಗಮನಿಸಲಿಲ್ಲ, ಕ್ಷಮಿಸಿ ಎಂದನು ವಸಿಷ್ಠ. ರಾಜಕುಮಾರರೇ, ನೀವು ಕ್ಷಮೆ ಕೇಳುವುದೇ? ಬೇಡ ರಾಜಕುಮಾರ ಎಂದ ಶರಣಪ್ಪ ದೇವಯಾನಿಯ ಕಡೆಗೆ ತಿರುಗಿ, ಯಾನಿ, ನೀನೇ ಕ್ಷಮೆ ಕೇಳು ಎಂದರು. ದೇವಯಾನಿ ಕ್ಷಮೆ ಕೇಳಲು ಬಂದಾಗ ಅವಳನ್ನು ತಡೆದು, ಹೆಣ್ಣು ಮಕ್ಕಳು ನನ್ನ ಬಳಿ ಕ್ಷಮೆ ಕೇಳುವುದು ನನಗೆ ಇಷ್ಟವಾಗುವುದಿಲ್ಲ ಎಂದ ವಸಿಷ್ಠ, ಶರಣಪ್ಪ, ಯಾರೀ ಚೆಲುವೆ ಎಂದು ಕೇಳಿದ.
ತುಂಟ ರಾಜಕುಮಾರ ಮನಸ್ಸಲ್ಲೇ ಹೇಳಿಕೊಂಡವಳ ತುಟಿಯಲ್ಲಿ ನಗು ಮೂಡಿತ್ತು. ಮಹಾರಾಜರೇ, ಇವಳು ನನ್ನ ಮಗಳು ದೇವಯಾನಿ ಎಂದು ಪರಿಚಯಿಸಿದ್ದರು ಶರಣಪ್ಪ. ಏನು ಮಗಳೇ? ಈ ಶರಣಪ್ಪನಿಗೆ ಇಷ್ಟು ಸುಂದರ ಮಗಳೇ? ಅಪ್ಪಾ, ಅದೆಂತಹ ಸೌಂದರ್ಯ! ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕು ಅನ್ನಿಸುತ್ತದೆ. ಮನಮೋಹಕ ಕಣ್ಣುಗಳು. ಮನಸ್ಸಲ್ಲೇ ಮಾತಾಡಿಕೊಂಡ ವಸಿಷ್ಠ ತುಂಬ ಸುಂದರವಾಗಿದ್ದಾರೆ ಎಂದು ಬಿಟ್ಟ. ರಾಜಕುಮಾರ ಎಂದ ಶರಣಪ್ಪ ಅವನನ್ನೇ ನೋಡುತ್ತಾ ನಿಂತು ಬಿಟ್ಟ. ದೇವಯಾನಿ ಕೂಡ ಅವನನ್ನೇ ನೋಡು ನೋಡುತ್ತಾ ನಿಂತಳು. ಅಂದರೆ ಅದು ತುಂಬ ಸುಂದರವಾಗಿ ಬರುತ್ತಿದೆ ಅಡುಗೆಯ ಸುವಾಸನೆ, ಬೇಗ ತಂದು ಬಡಿಸಿ ಎನ್ನಲು ಬಂದೆ ತಡವರಿಸುತ್ತಾ ಹೇಳಿದ್ದ ವಸಿಷ್ಠ. ಕ್ಷಮಿಸಿ ರಾಜಕುಮಾರ, ಭೋಜನ ತಯಾರಿಸುವುದು ತಡವಾಯಿತು. ಈಗ ಭೋಜನ ತಯಾರಾಗಿದೆ. ನಾವು ಮಾಡಿದ ಭೋಜನವನ್ನು ಎಲ್ಲರೂ ತಿನ್ನುತ್ತಾರಲ್ಲವೇ? ಯಾವುದೇ ಲೋಪದೋಷಗಳು ಕಂಡು ಬರಬಾರದು. ಅದಕ್ಕಾಗಿ ದೇವಿಯ ಬಳಿ ಹೋಗಿ ದೇವಿಯ ಬಳಿ ಪ್ರಾರ್ಥಿಸಿ ಬರುವೆ. ಪ್ರತಿ ಬಾರಿಯೂ ಈ ರೀತಿ ಪ್ರಾರ್ಥಿಸುವುದು ವಾಡಿಕೆ. ನಾನು ಆದಷ್ಟು ಬೇಗ ಹೋಗಿ ಬರುತ್ತೇನೆ ದೇವಯಾನಿ ಹೇಳಿದಾಗ, ಎಷ್ಟು ದೂರವಿದೆ ಆ ದೇವಸ್ಥಾನ? ವಸಿಷ್ಠ ಕೇಳಿದ. ಸ್ವಲ್ಪ ದೂರ ನಡೆಯಬೇಕು, ನಾನು ಆದಷ್ಟು ಬೇಗ ಹೋಗಿ ಬರುತ್ತೇನೆ ಎಂದ ದೇವಯಾನಿ ಹೊರಡಲು ಮುಂದೆ ನಡೆದಳು. ನಾನು ಬರಲೇ? ನೀವು ಕಾಲುನಡಿಗೆಯಲ್ಲಿ ಹೋಗಿ ಬರುವುದು ತಡವಾಗಬಹುದು. ಜೊತೆಗೆ ನನಗೆ ದೇವಿಯನ್ನು ನೋಡಬೇಕೆಂದನ್ನಿಸುತ್ತಿದೆ. ನಾವು ಕುದುರೆಯಲ್ಲೇ ಹೋಗಿ ಬರೋಣ ಎಂದು ವಸಿಷ್ಠ ಹೇಳಿದಾಗ, ಬೇಡ ರಾಜಕುಮಾರ ಎಂದ ಶರಣಪ್ಪ. ಇದು ಮುಂದಿನ ಮಹಾರಾಜನ ಆಜ್ಞೆ. ನಾನು ಹೇಳಿದ್ದನ್ನು ಕೇಳುವುದಿಲ್ಲವೇ ಶರಣಪ್ಪ? ವಸಿಷ್ಠ ಕೇಳಿದಾಗ, ಆಯಿತು ರಾಜಕುಮಾರ ಎಂದ ಶರಣಪ್ಪ. ಅರಮನೆಯಲ್ಲಿ ಯಾರ ಬಳಿಯೂ ಹೇಳದೆ ದೇವಿಯ ಬಳಿ ಹೊರಟರು ಇಬ್ಬರು. ಅದೊಂದು ದೊಡ್ಡ ಮರ. ಮರದ ಕಟ್ಟೆಯ ಮೇಲೆ ದೇವಿ ದುರ್ಗಾ ಪರಮೇಶ್ವರಿಯ ಮೂರ್ತಿ ಇತ್ತು. ದೇವಯಾನಿ ಹಾಗೂ ವಸಿಷ್ಠ ಅಲ್ಲಿಗೆ ತಲುಪಿದ್ದರು. ತಾಯಿ ದುರ್ಗಾ ಪರಮೇಶ್ವರಿಯ ಮೂರ್ತಿ, ಶಕ್ತಿವಂತ ದೇವತೆ. ಇಲ್ಲಿ ದೇವಸ್ಥಾನ ಕಟ್ಟಬಹುದಲ್ಲವೇ? ಇದನ್ನು ಯಾಕೆ ಇಲ್ಲೇ ಇಟ್ಟಿದ್ದಾರೆ? ಯಾಕೆ ಯಾರೂ ಇದನ್ನು ದೇವಸ್ಥಾನವಾಗಿ ಪರಿವರ್ತನೆ ಮಾಡಿಲ್ಲ? ವಸಿಷ್ಠ ಕೇಳಿದಾಗ, ತುಂಬ ಜನ ಮುಂದೆ ಬಂದಿದ್ದಾರೆ, ಆದರೆ ಯಾರಿಂದಲೂ ಕಟ್ಟಲು ಸಾಧ್ಯವಾಗಲಿಲ್ಲ. ಈ ಊರಲ್ಲಿ ದೇವಸ್ಥಾನ ಕಟ್ಟಬಾರದು ಎಂದು ಆಜ್ಞೆ ಇದೆಯಂತೆ. ನಿಮ್ಮ ತಂದೆಯವರು ಕೂಡ ಈ ದೇವಿಗೆ ದೇವಸ್ಥಾನ ಕಟ್ಟಲು ಮುಂದಾಗಿದ್ದರು. ಆದರೆ ಮುಂದೆ ಏನಾಯಿತೋ ತಿಳಿದಿಲ್ಲ. ಇದಕ್ಕಿದ್ದ ಹಾಗೆ ದೇವಸ್ಥಾನ ಕಟ್ಟುವ ಆಲೋಚನೆ ಬಿಟ್ಟು ಬಿಟ್ಟರು ಎಂದಳು ದೇವಯಾನಿ. ಹೌದೇ, ನಾನೂ ಕಂಡಿದ್ದೇನೆ. ನಮ್ಮ ಊರಲ್ಲಿ ಎಲ್ಲಿಯೂ ದೇವಸ್ಥಾನವಿಲ್ಲ. ಇದೊಂದೇ ದೇವರ ವಿಗ್ರಹವಿರುವುದು. ಅದು ಈಗವಷ್ಟೇ ನೋಡಿದ್ದು ಎಂದನು ವಸಿಷ್ಠ.
ಆವತ್ತು ನವರಾತ್ರಿಯ ಕಡೇ ದಿನ ಪೂಜೆ ಮುಗಿಸಿ ನದಿಯ ಬಳಿ ಕೂತಿದ್ದೆ. ಆಗ ಈ ದೇವಿ ವಿಗ್ರಹ ನದಿಯಲ್ಲಿ ತೇಲಿ ಬಂತು. ನಾನದನ್ನು ತೆಗೆದುಕೊಂಡು ನಿಮ್ಮ ತಂದೆಯ ಬಳಿ ನೀಡಿದ್ದೆ. ಅವರು ಪಂಡಿತರ ಬಳಿ ಇದನ್ನು ತೆಗೆದುಕೊಂಡು ಹೋಗಿದ್ದರು. ಆಗ ಪಂಡಿತರು, ಇದು ತುಂಬ ಶಕ್ತಿಶಾಲಿ ದೇವ ದುರ್ಗಾಪರಮೇಶ್ವರಿಯ ವಿಗ್ರಹ, ಇದನ್ನು ನಾವು ಪ್ರತಿಷ್ಠಾಪನೆ ಮಾಡಿದರೆ ತುಂಬ ಊರಿಗೆ ಒಳ್ಳೆಯದಾಗುತ್ತದೆ ಎಂದಿದ್ದರು. ನಿಮ್ಮ ತಂದೆಯವರು ಮುಂದೆ ದೇವಸ್ಥಾನ ಕಟ್ಟುತ್ತೇನೆ ಎಂದು ಹೇಳಿದ್ದರು. ಆದರೆ ಮುಂದೆ ಅವರೂ ಕಟ್ಟಲು ಮುಂದೆ ಬರಲಿಲ್ಲ. ನೀವು ರಾಜರಾಗುವವರು, ನೀವಾದರೂ ಈ ದೇವಿಗೆ ಒಂದು ದೇವಸ್ಥಾನ ಕಟ್ಟಿಸುತ್ತೀರಾ? ದೇವಯಾನಿ ಕೇಳಿದಳು. ಅದು ಅವಳು ಅವನ ಬಳಿ ಕೇಳಿದ ಮೊದಲ ಬೇಡಿಕೆ. ಅವಳನ್ನು ನೋಡಿದ ಕ್ಷಣವೇ ಕಳೆದು ಹೋದವ ಅವಳ ಮೊದಲ ಬೇಡಿಕೆಯನ್ನು ಈಡೇರಿಸಲ್ಲ ಎಂದು ಹೇಳುವನೇ? ಖಂಡಿತ, ನಾನು ಇದೇ ಊರಲ್ಲಿ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಕಟ್ಟಿಸುತ್ತೇನೆ ಎಂದಿದ್ದ. ಮುಂದೆ ಕಟ್ಟಿಸಿದ್ದ ಕೂಡ. ತುಂಬ ಸಂತೋಷ ಆಯಿತು, ಬನ್ನಿ ಅರಮನೆಗೆ ಹೋಗೋಣ ದೇವಯಾನಿ ಹೇಳಿ ಮುಂದೆ ನಡೆದಳು. ಅವಳ ಹಿಂದೆಯೇ ನಡೆದನು ಅವನು. ಆ ರಾಜೇಂದ್ರ ಒಡೆಯರ್ ಮಗ ಎಲ್ಲ ವಿದ್ಯಾಭ್ಯಾಸ ಮುಗಿಸಿ ಬಂದಿದ್ದಾನೆ. ಅವನನ್ನು ಇವತ್ತೇ ನಾವು ದೇವರ ಪಾದಕ್ಕೆ ಕಳುಹಿಸಬೇಕು. ಮುಂದೆ ಈ ಊರಿಗೆ ಅವನೇ ರಾಜನಾಗುವ. ಹಾಗಾಗಲು ನಾವು ಬಿಡಬಾರದು. ಇವತ್ತೇ ಅವನ ಪ್ರಾಣವನ್ನು ತೆಗೆದು ಬಿಡಬೇಕು. ಶತ್ರುಗಳ ಕಣ್ಣು ಅದಾಗಲೇ ವಸಿಷ್ಠನ ಮೇಲೆ ಬಿದ್ದಿತ್ತು. ಮತ್ತೊಂದು ರಾಜ್ಯದ ರಾಜ ವಿಶ್ವೇಶ್ವರ ವರ್ಮ ಹಾಗೂ ಅವನ ಮಗ ರೋಹಿತ ವರ್ಮ ವಸಿಷ್ಠನ ಮೇಲೆ ದಾಳಿ ನಡೆಸಲು ತಯಾರಾಗಿದ್ದ. ವಸಿಷ್ಠ ದೇವಯಾನಿಯನ್ನು ಕುದುರೆಯಲ್ಲಿ ಕುಳಿತುಕೊಳ್ಳಲು ಸಹಾಯ ಮಾಡುತ್ತಿದ್ದ. ದೇವಯಾನಿಗೆ ಸರಿಯಾಗಿ ಕುಳಿತುಕೊಳ್ಳಲಾಗದೆ ಜಾರಿ ಬೀಳುತ್ತಿದ್ದಳು. ತನ್ನ ಕೈಗಳಿಂದ ಅವಳನ್ನು ಹಿಡಿದಿದ್ದ. ರೋಹಿತ ಬಿಟ್ಟ ಬಾಣವೊಂದು ಇನ್ನೇನು ದೇವಯಾನಿಗೆ ತಾಗಬೇಕು ಅನ್ನುವಷ್ಟರಲ್ಲಿ ವಸಿಷ್ಠ ಆ ಬಾಣವನ್ನು ಹಿಡಿದಿದ್ದ. ಬೆಚ್ಚಿ ಬಿದ್ದಿದ್ದಳು ದೇವಯಾನಿ. ಏನೂ ಆಗಿಲ್ಲ ತಾನೆ? ವಸಿಷ್ಠ ಕೇಳಿದ. ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿದ್ದಳು ದೇವಯಾನಿ. ರೋಹಿತನ ಸೈನ್ಯ ವಸಿಷ್ಠನನ್ನು ಮುತ್ತಿಗೆ ಹಾಕಿತ್ತು. ರಾಜಮನೆತನದವನಲ್ಲವೇ, ಯಾವಾಗಲೂ ಖಡ್ಗವನ್ನು ಜೊತೆಗೆ ಇಟ್ಟುಕೊಳ್ಳುತ್ತಿದ್ದ ವಸಿಷ್ಠ. ಆ ಖಡ್ಗದಿಂದಲೇ ಸೈನ್ಯದೊಂದಿಗೆ ಯುದ್ಧ ಮಾಡಿದ್ದ. ಅದರಲ್ಲಿದ್ದ ಸೈನಿಕನೊಬ್ಬ ಹಿಂದಿನಿಂದ ಬಂದು ವಸಿಷ್ಠನಿಗೆ ಖಡ್ಗ ಚುಚ್ಚಬೇಕು ಅನ್ನುವಷ್ಟರಲ್ಲಿ ದೇವಯಾನಿ ಮುಂದೆ ಬಂದು ತನ್ನ ಕೈಗಳನ್ನು ಅಡ್ಡ ಇಟ್ಟು ವಸಿಷ್ಠನನ್ನು ರಕ್ಷಿಸಿದ್ದಳು. ಅದನ್ನು ಕಂಡ ವಸಿಷ್ಠ ಕೋಪಗೊಂಡಿದ್ದು ಆ ಸೈನಿಕನನ್ನು ಹೊಡೆದು ನೆಲಕ್ಕೆ ಉರುಳಿಸಿದ್ದ. ಜೊತೆಗೆ ರೋಹಿತನನ್ನು ಬಂಧಿಸಿದ್ದ. ಕ್ಷೇಮವಾಗಿಯೇ ವಸಿಷ್ಠ ಹಾಗೂ ದೇವಯಾನಿ ಅರಮನೆ ತಲುಪಿದ್ದರು.
ಅವನನ್ನು ಹೊರಗಡೆ ಕರೆದುಕೊಂಡು ಹೋಗಲು ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು ದೇವಯಾನಿ? ಕೋಪದಿಂದ ಕೇಳಿದ್ದರು ಕೌಸಲ್ಯ. ಕ್ಷಮಿಸಿ ಮಹಾರಾಣಿ, ನಾನು ದೇವಿಯ ಬಳಿ ದೇವಯಾನಿ ಹೇಳುತ್ತಿರಬೇಕಾದರೆ, ಸಾಕು ಮುಚ್ಚುಬಾಯಿ, ಅವನಿಗೆ ಏನಾದರೂ ತೊಂದರೆಯಾಗಿದ್ದರೆ? ರಾಜೇಶ್ವರಿ ಹೇಳಲು ಬಂದಾಗ, ಈಗ ಏನೂ ಆಗಿಲ್ಲ ತಾನೆ, ಮತ್ತೆ ಏಕೆ ಅವರನ್ನು ಬೈಯುತ್ತಿದ್ದೀರಿ? ಇದರಲ್ಲಿ ಅವರ ತಪ್ಪು ಏನೂ ಇಲ್ಲ. ಅವರು ದೇವಿಯ ಬಳಿಗೆ ಹೋಗುತ್ತೇನೆ ಎಂದಾಗ ನಾನೇ ಅವರ ಜೊತೆಗೆ ಬರುತ್ತೇನೆ ಎಂದು ಹೇಳಿದ್ದು, ವಸಿಷ್ಠ ಹೇಳಿದ. ಆದರೂ ಇವನಿಂದ ಏನಾದರೂ ತೊಂದರೆಯಾಗಿದ್ದರೆ? ಕೌಶಲ್ಯ ಆತಂಕದಿಂದ ನುಡಿದಿದ್ದರು. ನನಗೆ ತೊಂದರೆಯಾದಾಗ ನನ್ನನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದು ನನಗೆ ಗೊತ್ತು. ಇಷ್ಟು ವರುಷ ನಾನು ಅದರ ಅಭ್ಯಾಸದಲ್ಲೇ ಇದ್ದೆ. ಅವನು ದಾಳಿ ಮಾಡಿದಾಗ ಇವರ ಕೈಗಳಿಗೆ ತಾಗಿವೆ, ಅದಕ್ಕೆ ಔಷಧಿ ನೀಡಿ ಎಂದ ವಸಿಷ್ಠ. ಪರವಾಗಿಲ್ಲ, ನಾನೇ ಔಷಧಿ ಹಚ್ಚಿಕೊಳ್ಳುತ್ತೇನೆ ಎಂದ ದೇವಯಾನಿ ಅಳುತ್ತಾ ಅಲ್ಲಿಂದ ಹೋದಳು. ಅವಳ ಕಣ್ಣುಗಳಲ್ಲಿದ್ದ ನೀರು ಕಂಡು ವಸಿಷ್ಠನ ಮನಸ್ಸು ಕರಗಿತ್ತು. ಹೇ, ನೀನು ಆ ವಿಶ್ವೇಶ್ವರವರ್ಮನ ಮಗ ತಾನೆ? ಅವನೇ ನಿನ್ನನ್ನು ಇಲ್ಲಿಗೆ ಕಳುಹಿಸಿದನೇ? ರಾಜೇಂದ್ರರು ಕೇಳಿದರು. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ್ದ ರೋಹಿತವರ್ಮ. ಅದೆಷ್ಟು ಧೈರ್ಯ ನಿಮಗೆ? ನನ್ನ ಮಗನ ಮೇಲೆ ಆಕ್ರಮಣ ಮಾಡುತ್ತೀರಾ? ನಿನ್ನನ್ನು ಈಗ ಕಾರಾಗೃಹಕ್ಕೆ ಹಾಕುತ್ತೇನೆ. ನಿನ್ನ ಆ ತಂದೆ ಇಲ್ಲಿಗೆ ಹುಡುಕಿಕೊಂಡು ಬರಲಿ, ಆವಾಗ ಅವನನ್ನು ವಿಚಾರಣೆ ಮಾಡುತ್ತೇನೆ ಎಂದ ರಾಜೇಂದ್ರ. ಯಾರಲ್ಲಿ ಇವನನ್ನು ಕಾರಾಗೃಹಕ್ಕೆ ತಳ್ಳಿ ಎಂದರು. ಸೈನಿಕರು ಬಂದು ರೋಹಿತನನ್ನು ಕಾರಾಗೃಹದಲ್ಲಿ ಬಂಧಿಸಿದ್ದರು. ಎಲ್ಲರೂ ಭೋಜನವನ್ನು ಸವಿದರು. ದೇವಯಾನಿಯ ಅಡುಗೆಯನ್ನು ಹೊಗಳಲೇ ಇರಲಾರರು. ಅಂದು ಕೂಡ ದೇವಯಾನಿಯನ್ನು ಎಲ್ಲರೂ ಹೊಗಳಿದ್ದರು. ವಸಿಷ್ಠನಿಗೆ ದೇವಯಾನಿ ತುಂಬಾ ಹಿಡಿಸಿದ್ದಳು. ಆದರೆ ಅವಳಿಗೆ ಬೈದದ್ದನ್ನು ಮಾತ್ರ ಅವನಿಗೆ ಸಹಿಸಲಾಗಿರಲಿಲ್ಲ. ದೇವಯಾನಿ ಅಡುಗೆ ಭಟ್ಟರ ಮಗಳಲ್ವಾ, ಅದಕ್ಕೆ ಅಡುಗೆಯಲ್ಲಿ ನಿಪುಣೆ. ಹಾಗಾಗಿ ಈಗಲೂ ಪುಣ್ಯ ಅಡುಗೆಯಲ್ಲಿ ಎಕ್ಸ್ಪರ್ಟ್. ಊಟ ಮುಗಿದ ನಂತರ ವಸಿಷ್ಠನ ಕೈಯಿಂದ ಎಲ್ಲರಿಗೂ ವಸ್ತ್ರದಾನ ಮಾಡಿಸಿದ್ದರು ರಾಜೇಂದ್ರ. ಎಲ್ಲರೂ ವಸಿಷ್ಠನಿಗೆ ಹರಸಿ ಹಾರೈಸಿ ಹೋದರು. ರಾತ್ರಿಯ ಊಟ ಮುಗಿಸಿ ಕೋಣೆಯಲ್ಲಿ ಮಲಗಿದ್ದ ವಸಿಷ್ಠ ಅದೇಕೋ ದೇವಯಾನಿಯನ್ನು ನೋಡಲು ಮನಸ್ಸು ಚಡಪಡಿಸುತ್ತಿತ್ತು. ಎದ್ದು ಮೆತ್ತಗೆ ಅಡುಗೆ ಕೋಣೆಯತ್ತ ನಡೆದ. ಅಡುಗೆ ಕೆಲಸದವರೆಲ್ಲ ಅಲ್ಲೇ ಮಲಗಿದ್ದರು. ಆದರೆ ಶರಣಪ್ಪ ಹಾಗೂ ದೇವಯಾನಿ ಅಲ್ಲಿರಲಿಲ್ಲ. ಎಲ್ಲರೂ ಇಲ್ಲೇ ಮಲಗಿದ್ದಾರೆ, ದೇವಯಾನಿ ಮತ್ತೆ ಶರಣಪ್ಪ ಕಾಣಿಸುತ್ತಿಲ್ಲವಲ್ಲ, ಎಲ್ಲಿಗೆ ಹೋದರು? ಯೋಚಿಸುತ್ತಾ ನಿಂತಿದ್ದ ವಸಿಷ್ಠ.
ಅಯ್ಯೋ ರಾಜಕುಮಾರ, ನೀವೇನು ಇಲ್ಲಿ, ಅದು ಈ ಹೊತ್ತಲ್ಲಿ ಎಂದು ಜೋರಾಗಿ ಕೇಳುತ್ತಾ ಬಂದ ವರುಣ. ಅವನ ಬಾಯಿಗೆ ಕೈ ಅಡ್ಡ ಇಟ್ಟವನು, ಶ್, ಕಿರುಚಾಡಬೇಡ, ನಾನಿಲ್ಲಿಗೆ ಬಂದಿರುವುದು ಯಾರಿಗೂ ತಿಳಿಯಬಾರದು ಮೇಲುಧ್ವನಿಯಲ್ಲಿ ನುಡಿದಿದ್ದ ವಸಿಷ್ಠ. ರಾಜಕುಮಾರ, ನೀವೇಕೆ ಇಲ್ಲಿಗೆ ಬಂದಿದ್ದೀರಿ? ಮೇಲುಧ್ವನಿಯಲ್ಲೇ ಕೇಳಿದ್ದ ವರುಣ. ಹಾಗೆ ಸುಮ್ಮನೆ ನಿಮ್ಮನ್ನೆಲ್ಲ ನೋಡೋಣ ಎಂದು ಬಂದೆ. ಅದು ಸರಿ, ನೀನ್ಯಾರು? ನಿನಗೇನು ಕೆಲಸ ಇಲ್ಲಿ? ಇಷ್ಟು ರಾತ್ರಿಯಲ್ಲಿ ಎಲ್ಲಿಗೆ ಹೋಗ್ತಿದೀಯಾ? ವಸಿಷ್ಠ ಕೇಳಿದಾಗ, ನಾನು ವರುಣ, ಗೋಶಾಲೆಯನ್ನು ನಾನು ನೋಡಿಕೊಳ್ಳುತ್ತಿರುವುದು. ನೀರು ಮುಗಿದಿತ್ತು, ತೆಗೆದುಕೊಂಡು ಹೋಗಲು ಬಂದೆ ಎಂದ ವರುಣ. ಸರಿ, ನಿನಗೆ ದೇವಯಾನಿ ಗೊತ್ತಲ್ಲವೇ? ವಸಿಷ್ಠ ಕೇಳಿದಾಗ, ಹೌದು ಗೊತ್ತು, ಯಾನಿ ಸಹೋದರಿ ನನಗೆ ತುಂಬ ಚೆನ್ನಾಗಿ ಗೊತ್ತು ಎಂದ ವರುಣ. ಅವರೆಲ್ಲಿ ಕಾಣಿಸುತ್ತಿಲ್ಲವಲ್ಲ? ವಸಿಷ್ಠ ಕೇಳಿದಾಗ, ಅವರನ್ನು ಅವರ ತಂದೆಯವರು ಪಂಡಿತರ ಬಳಿ ಕರೆದುಕೊಂಡು ಹೋಗಿದ್ದಾರೆ. ನಿಮ್ಮನ್ನು ಕಾಪಾಡಲು ಹೋಗಿ ಅವರ ಕೈಗೆ ಏಟಾಗಿತ್ತು ಅಲ್ಲವೇ, ಅದಕ್ಕೆ ಚಿಕಿತ್ಸೆಗಾಗಿ ಅವರನ್ನು ಕರೆದುಕೊಂಡು ಹೋಗಿದ್ದಾರೆ. ಹಗಲು ಹೊತ್ತಲ್ಲಿ ಹೋಗಲು ಸಾಧ್ಯವಾಗುವುದಿಲ್ಲ, ಅಡುಗೆ ಕೆಲಸ ಮಾಡಬೇಕಲ್ಲವೇ, ಅದಕ್ಕೆ ರಾತ್ರಿ ಹೊತ್ತಲ್ಲಿ ಹೋಗಿದ್ದಾರೆ ಎಂದ ವರುಣ. ತುಂಬ ಏಟಾಗಿದೆಯೇ? ವಸಿಷ್ಠ ಮನನೊಂದು ಕೇಳಿದ್ದ. ಹೌದು, ತುಂಬ ರಕ್ತ ಹೋಗುತ್ತಿತ್ತು ಎಂದ ವರುಣ. ಆ ಪಂಡಿತರ ಮನೆಯಲ್ಲಿ ನನ್ನನ್ನಲ್ಲಿಗೆ ಕರೆದುಕೊಂಡು ಹೋಗುವೆಯಾ? ವಸಿಷ್ಠ ಕೇಳಿದಾಗ, ಬೇಡ ರಾಜಕುಮಾರ, ಕತ್ತಲು, ಜೊತೆಗೆ ಶತ್ರುಗಳ ಕಾಟ ಬೇರೆ, ನೀವು ಎಲ್ಲಿಗೂ ಹೋಗುವುದು ಬೇಡ ಎಂದ ವರುಣ. ನಾನು ಮುಂದೆ ರಾಜನಾಗುವವನು, ನೀನೀಗ ನನ್ನ ಆಜ್ಞೆಯನ್ನು ಪಾಲನೆ ಮಾಡದಿದ್ದರೆ ನಾನು ನಿನ್ನನ್ನು ಈ ಊರಿಂದ ಗಡೀಪಾರು ಮಾಡುವೆ ಎಂದ ವಸಿಷ್ಠ. ಬೇಡ ರಾಜಕುಮಾರ, ಆ ರೀತಿ ಮಾಡಬೇಡಿ. ಒಂದು ವೇಳೆ ಹಾಗೆ ಮಾಡುವುದಾದರೆ ನನ್ನ ಪ್ರೇಯಸಿಯನ್ನು ಗಡಿಪಾರು ಮಾಡಿಬಿಡಿ. ಈಗಲಂತೂ ಅವಳ ತಂದೆ ನಮ್ಮನ್ನು ಸೇರಲು ಬಿಡುತ್ತಿಲ್ಲ. ಗಾಡಿ ಗಡಿಪಾರು ಮಾಡಿದ ಮೇಲಾದರೂ ಒಂದಾಗಲು ಬಿಡುತ್ತಾರೇನೋ ನೋಡೋಣ ಎಂದ ವರುಣ. ಪ್ರೇಯಸಿ? ವಸಿಷ್ಠ ಕೇಳಿದಾಗ, ಹೌದು ರಾಜರೇ, ಪ್ರೇಯಸಿ, ನನ್ನ ಪ್ರೇಯಸಿ ವಸುಂಧರ. ಅವಳನ್ನು ನಾನು ತುಂಬ ಪ್ರೀತಿಸುತ್ತಿದ್ದೇನೆ ವರುಣ ಹೇಳುತ್ತಿರಬೇಕಾದರೆ, ಈಗ ನೀನು ನನ್ನನ್ನು ನನ್ನ ಪ್ರೇಯಸಿಯ ಬಳಿ ಕರೆದುಕೊಂಡು ಹೋಗು, ನಂತರ ನಾನು ನಿನ್ನನ್ನು ನಿನ್ನ ಪ್ರೇಯಸಿಯನ್ನು ಒಂದು ಮಾಡುವುದರ ಬಗ್ಗೆ ಯೋಚಿಸುತ್ತೇನೆ ವಸಿಷ್ಠ ಹೇಳಿದಾಗ, ರಾಜಕುಮಾರ, ನಿಮ್ಮ ಪ್ರೇಯಸಿಯೇ? ಅದು ದೇವಯಾನಿಯೇ? ವರುಣ ಕೇಳಿದ.
ನೀನು ನನ್ನ ಸ್ನೇಹಿತನೆಂದು ಹೇಳಿದೆಯಷ್ಟೇ. ಈ ವಿಷಯ ನಮ್ಮಿಬ್ಬರ ಬಳಿಯೇ ಇರಲಿ, ಯಾರ ಬಳಿಯೂ ಹೇಳಲು ಹೋಗಬೇಡ. ಈಗ ನೀನು ನನ್ನನ್ನು ಪಂಡಿತರ ಬಳಿ ಕರೆದುಕೊಂಡು ಹೋಗುತ್ತೀಯೋ ಇಲ್ಲವೋ? ವಸಿಷ್ಠ ಕೇಳಿದಾಗ, ನಾನೊಬ್ಬ ಗೋಶಾಲೆಯನ್ನು ನೋಡಿಕೊಳ್ಳುವವ, ನೀವು ರಾಜಕುಮಾರರು. ನನ್ನನ್ನು ಸ್ನೇಹಿತ ಎಂದು ಕರೆಯುತ್ತಿದ್ದೀರಿ, ಜೊತೆಗೆ ದೇವಯಾನಿ ಸಹೋದರಿಯನ್ನು ಪ್ರೇಯಸಿ ಎನ್ನುತ್ತಿದ್ದೀರಿ. ಅದ ಅದೆಲ್ಲದಕ್ಕಿಂತ ನನಗೆ ಹೆಚ್ಚು ಸಂತೋಷ ಆಗಿದ್ದು ನೀವು ನನ್ನ ವಸುಂಧರರನ್ನು ನನಗೆ ಸಿಗುವಂತೆ ಮಾಡುತ್ತೀರಿ ಎಂದು ಹೇಳಿದ್ದು. ನಾನು ಖಂಡಿತ ನಿಮಗೆ ಸಹಾಯ ಮಾಡುತ್ತೇನೆ, ಬನ್ನಿ ಎಂದ ವರುಣ ಅರಮನೆಯಿಂದ ಯಾರಿಗೂ ತಿಳಿಯದಂತೆ ಹೊರಬಂದರು. ಪಂಡಿತರ ಮನೆಯ ಬಳಿ ನಡೆದರು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.